ಕುಷ್ಠರೋಗವಗೈದ.
ಏನು ಪೂಜ್ಯರೇ?
ರಾಜೇಂದ್ರ,
ಹುಟ್ಟಿದ ಕೂಡಲೇ ತನ್ನ ತಂದೆಗೆ ಕುಷ್ಠರೋಗ ಪ್ರಾಪ್ತಿಯಾಗಿದೆ.
ಹೌದು ರಾಜೇಂದ್ರ.
ಆಹಾ, ಬಹಳ ಚೆನ್ನಾಗಿದೆ ಆ ಶನಿಯ ವಿಚಾರ. ಮುಂದೆ ಕೇಳುವರಾಗಿ.
ಅರುಣನ ಕೈ ಕಾಲು ಎಳವು ಆದವು ರಾಜ. ರಾಜೇಂದ್ರ.
ಪಂಡಿತೋತ್ತಮರೇ,
ಅರುಣನ ಕೈ ಕಾಲು ಎಳವು ಆದವು ರಾಜ, ಅಶ್ವಾದ ನೇತ್ರಗಳೇ ಇಂಗಿ ಓದವು ರಾಜ, ಇಂಗಿ ಓದವು ರಾಜ.
ಪಂಡಿತೋತ್ತಮರೇ,
ರಾಜೇಂದ್ರ,
ಏನು ರಥವನ್ನು ನಡೆಸುತ್ತಿದ್ದ ಅರುಣನ ಕೈಕಾಲುಗಳು ಎಳವಾದವೇ? ರಥವನ್ನು ಎಳೆದಿದ್ದ ಅಶ್ವಳ ನೇತ್ರಗಳು ಕಾಣದಂತಾದವು.
ಹೌದು ರಾಜೇಂದ್ರ.
ಬಹಳ ಚೆನ್ನಾಗಿದೆ. ಮುಂದೆ ಕೇಳುವರಾಗಿ.
ಆಗ ಗಜನು ದೃಷ್ಟಿ ಇಂದ ತೆಗೆಯಾಲೋ. ರಾಜೇಂದ್ರ.
ಪಂಡಿತೋತ್ತಮರೇ,
ಆಗಾಗ ದೃಷ್ಟಿ ಇಂದ ತೆಗೆಯಾಲೋ, ಸಕಲ ಸನ್ಮಂಗಳವು ಆಯಿತು ರಾಜೇಂದ್ರ, ಆಯಿತು ರಾಜೇಂದ್ರ.
ಪಂಡಿತೋತ್ತಮರೇ, ಸಾಕು ಬಾಯಿ ಮುಚ್ಚಿ.
ರಾಜೇಂದ್ರ,
ಹುಟ್ಟಿದ ಕೂಡಲೇ ತನ್ನ ತಂದೆಗೆ ಕುಷ್ಠರೋಗ.
ಹೌದು ರಾಜೇಂದ್ರ.
ರಥವನ್ನು ನಡೆಸಿದ ಅರುಣನ ಕೈಕಾಲುಗಳು ಎಳವಾದವು.
ಹೌದು ರಾಜೇಂದ್ರ.
ಅಶ್ವಳ ನೆತ್ತರ ಕಾಣುವಂತಾದವು.
ಹೌದು ರಾಜೇಂದ್ರ.
ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಆದಿನ ಶನಿ ವಿಚಾರ. ಮುಂದೆ ಕೇಳುವರಾಗಿ.
ರಾಜೇಂದ್ರ, ಆತನ ಜನವಾದ ಕಾಲದಲ್ಲಿ ತಂದೆಯಾದ ಸೂರ್ಯದೇವನು ತನ್ನ ಮಗುವನ್ನು ನೋಡಲು ಬಂದಾಗ, ನಾನಾದರೂ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಉಳಿಯುವಂತವನು, ನನಗೆ ಈ ಕಪ್ಪು ರೂಪದ ಮಗುವೇ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳಲು ಈ ಮಾತುಗಳು ಆ ಪರಮಾತ್ಮನಾದ ಶನಿದೇವನ ಕರ್ಣಗಳಿಗೆ ಬಿದ್ದು ತನ್ನ ಓರೆಗಣ್ಣಿನ ನೋಟ ತಂದೆಯಾದ ಸೂರ್ಯದೇವನ ಮೇಲೆ ಬೀಳಲು ಸೂರ್ಯದೇವನ ಅಂಗಾಂಗವು ಕುಷ್ಠರೋಗಕ್ಕೆ ಪ್ರಾಪ್ತಿಯಾಯಿತು ರಾಜೇಂದ್ರ.
ಸಾಕು ಸಾಕು ಬಾಯಿ ಮುಚ್ಚಿ. ಏ ನನ್ನ ಅಡ್ಡಿದ್ದೀರಿ ಪಡೆದಂತವರೇ.
ಬೇಡ ರಾಜೇಂದ್ರ.
ಏ ನನ್ನ ಅಡ್ಡಿದ್ದೀರಿ ಪಂಡಿತರ ಜನ ಮನಕ್ಕೆ ಸಂಪದ ವಲ್ಲಭಿಗದು. ಏ ನನ್ನ ಅಡ್ಡಿದ್ದೀರಿ ಪಡೆದಂತವರೇ.
ಬೇಡ ರಾಜೇಂದ್ರ, ಬೇಡ.
ಹುಟ್ಟಿದಾಗಲೇ ತನ್ನ ಪಿತನಿಗೆ ಕುಷ್ಠರೋಗವ ತಂದ ನೀಚನ.
ಬೇಡ ರಾಜೇಂದ್ರ, ಬೇಡ.
ಹುಟ್ಟಿದಾಗಲೇ ತನ್ನ ಪಿತನಿಗೆ ಕುಷ್ಠರೋಗವ ತಂದ ನೀಚನ, ಚಾಂಡಾಲನ ಪಾಪಿಷ್ಟನ, ಚಾಂಡಾಲನ ಪಾಪಿಷ್ಟನ ದುರ್ಮಾರ್ಗಿಯ ಏ ನಾನಾಡಿದಿರಿ ಪಂಡಿತರ ಜನ ಮನೆಗೆ ಸಂಬದ ಬಲ್ಲದಿಗೋದು.
ಬೇಡ ರಾಜೇಂದ್ರ,
ಏ ನಾನಾಡಿದಿರಿ, ಏ ನಾನಾಡಿದಿರಿ, ಏನ್ ನಾನಾಡಿದಿರಿ. ಹುಟ್ಟಿದಾಗಲೇ ತನ್ನ ಪಿತನಿಗೆ ಕುಷ್ಠರೋಗ ಬರುತ್ತಂದ ಆತನು ಪುತ್ರನೇ, ಪುತ್ರನಲ್ಲ ಅಪುತ್ರನು. ಆತನೇನಾದರೂ ನನ್ನ ಮಗನಾಗಿ ಜನಿಸಿದ ಆದರೆ ತುಂಡು ತುಂಡಾಗಿ ಕತ್ತರಿಸಿ ಆತನು ಸ್ನಾನ ಮಾಡ್ತಿದ್ದೆ.
ರಾಜೇಂದ್ರ, ಪರಮಾತ್ಮ,
ಇಂತಹ ಏಡಿಯ ಬಗ್ಗೆ ನನ್ನ ರಾಜ್ಯಸ್ಥಾನದಲ್ಲಿ ವಾಗ್ದಾನಗಳು.
ಬೇಡ ರಾಜೇಂದ್ರ, ಬೇಡ, ಬೇಡ ರಾಜೇಂದ್ರ.
ಸಾಕು, ಸಾಕು, ಬಾಯಿ ಮುಚ್ಚಿ.
ಆತನಾದರೂ ಗಗನ ಸಂಚಾರಿಯು ರಾಜೇಂದ್ರ.
ಆದ ಮಾತ್ರಕ್ಕೆ
ನೀನಾಡುತ್ತಿರುವ ಮಾತುಗಳೇನಾದ್ರೂ ಆತನ ಕರ್ಣಗಳಿಗೆ ಬಿದ್ದಿದ್ದೆ ಆದರೆ
ಏನು ನಾನಾಡುತ್ತಿರುವ ಮಾತುಗಳು ಆತನ ಕರ್ಣಗಳಿಗೆ ಬಿದ್ದರೆ ಏನು ಮಾಡುವನು?
ರಾಜೇಂದ್ರ, ರಾಜೇಂದ್ರ, ಬೇಡ ಬೇಡ, ನನ್ನ ಮಾತನ್ನು ಕೇಳು.
ಏನು ಮಾಡುವನು ಶನಿ?
ಆತನ ಕರ್ಣಗಳಿಗೆ ಏನಾದ್ರು ಬಿದ್ದದ್ದೆ ಆದರೆ ನಿಮ್ಮನ್ನು ಕಾಡಿಸಿ ನರಳಿಸಿ ಕಾಡುವರು ಆಶನಿಯು.
ಬಿದ್ದಿದ್ದೆ ಆದರೆ
ಬೇಡ ರಾಜೇಂದ್ರ, ಬೇಡ
ಸಾಕು, ಬಾಯಿ ಮುಚ್ಚಿ. ಮತ್ತೊಮ್ಮೆ ಆತನ ವಿಚಾರವನ್ನು ರಾಜ್ಯಸ್ಥಾನದಲ್ಲಿ ಹೊಗಳಕೂಡದು. ಹೊಗಳಿದ್ದೆ ಆದರೆ ನಿಮ್ಮನ್ನು ಶೂಲಕ್ಕೇರಿಸಬೇಕಾಗಿದ್ದು. ಎಚ್ಚರ, ಎಚ್ಚರ.
ಬೇಡ, ಬೇಡ, ಬೇಡ ರಾಜೇಂದ್ರ, ನನ್ನ ಮಾತನ್ನು ಕೇಳು, ನನ್ನ ಮಾತನ್ನು ಕೇಳು. ಆ ಶನಿದೇವನನ್ನು ನಿಂದಿಸಿ ನುಡಿಯಬೇಡ, ನಿಂದಿಸಿ ನುಡಿಯಬೇಡ.
ನೀವುಗಳು ನಮ್ಮ ಅರಮನೆ ಪಂಡಿತೋತ್ತಮರಿಂದ ಮಾತಕ್ಕೆ ಸುಮ್ಮನೆ ಬಿಟ್ಟಿರುವೆನು. ಎಲ್ಲವಾದರೆ ನಿಮ್ಮನ್ನು ಶೂಲಕ್ಕೇರಿಸುವನು. ಎಚ್ಚರ.
ಬೇಡ ರಾಜೇಂದ್ರ, ಬೇಡ.
ಈಗಲೇ ಕೂಡೆ ಸಭೆಯ ಹೊರಡು.
ನನ್ನ ಮಾತನ್ನು ಕೇಳಿ, ನನ್ನ ಮಾತನ್ನು ಕೇಳಿ. ಆ ಪರಮಾತ್ಮನ ಕ್ರೂರ ದೃಷ್ಟಿ ಉಳ್ಳವನು ಆತನು ಇಲ್ಲಿ ಎಲ್ಲಾದ್ರೂ ಬಂದರೆ
ಬಂದರೆ ಏನು ಮಾಡುವನು? ಆತನು ನನ್ನಂತೆಯೇ ಸಕಲ ಸಾಮ್ರಾಜ್ಯವನ್ನು ಒಟ್ಟುಗೂಡಿ ರಾಜ್ಯಭಾರವನ್ನು ಮಾಡಿರುವನೇ? ಅಂತಹ ಶಕ್ತಿಶಾಲಿಯೇ? ಆತನು ಅಂತಹ ಶಕ್ತಿಶಾಲಿ ಆಗಿದ್ದರೆ ಕೂಡಲೇ ಕೂಡಲೇ ಅರಮನೆಗೆ ತೋರಿಸುವನಾಗು. ಇಲ್ಲದೆ ಹೋದರೆ ನಿಮ್ಮನ್ನು ಶೂಲಕ್ಕೇರಿಸುವನು. ಎಚ್ಚರ!
ಪರಮಾತ್ಮ ಶನಿದೇವ, ಭಾಸ್ಕರ ತನಿಯ ಶನಿದೇವ, ಬಾ ತಂದೆ, ಬಾ ತಂದೆ, ಬಾ ತಂದೆ ಶನಿದೇವ, ತಂದೆ ಜನ್ನಿ ದೇವ ಬಾನೋಡು ನಿಲಕಂದಲ, ಬಾನೋಡು ನಿಲಕಂದಲ, ಬಾನೀಡು ನಿನ್ನ ತರುಜಲ. ಪರಮಾತ್ಮ
ಮಂತ್ರಿಗಳೇ,
ಶನಿದೇವ, ಬಾ ತಂದೆ ಜಲ್ಲಿ ದೇವ, ಬಾನೋಡು ನಿಲಕಂದನ, ಬಾ ನೀಡು ನಿನ್ನ ದರುಜನ, ಕಾಪಾಡು ನಿನ್ನ ಕಂದನ. ತಂದೆ ಶನಿದೇವ, ತಂದೆಯು ನೀನೇ, ತಾಯಿಯು ನೀನೇ ಪರಮಾತ್ಮ.
ಪಂಡಿತೋತ್ತಮರೇ.
ತಂದೆಯು ನೀನೇ, ತಾಯಿಯು ನೀನೇ.